1, 2, ಕೇಳುವ ಮನುಷ್ಯರು ಒಬ್ಬರು ಇಲ್ಲಿ ಇಲ್ಲ ಇದು ಕಳೆಯ ಇದ್ರೆ ನನಗೆ ಬಿಸಿ ಯಾಕಾಗಿ ಮಂಡೆ ಬಿಸಿ ನನ್ನ ಹುಡುಗಿ ತಪ್ಪಿ ಹೋಯಿತು ಅಂತ ನೀನು ಹುಡುಕಬೇಕು ಹುಡುಕಿಕೊಂಡು ಬರುವಾಗ ಅಲ್ಲಿ ಒಂದು ಮನುಷ್ಯ ಹೇಳಿದರು ನಿಂದ ಹುಡುಗಿ ಬೀಡಿಗೆ ಹೋಗಿದೆ ಅಂತ ಏನು ಅಭಿನಯ ಇದು ಬೀಡಿ ಹುಡುಗಿ ಬಂದಿದೆ ಎಷ್ಟು ಬರ್ತಾರೆ ಎಷ್ಟು ಯಾರಿಗೂ ನನ್ನ ಹುಡುಗಿ ಹೇಗೆ ಉಂಟು ಅಂತ ಲಕ್ಷಣ ಹೇಳ್ತೇನೆ ನನ್ನ ಹುಡುಗಿ ತೆರೆ ಅಷ್ಟೊಂದು ಉದ್ದ ಇಲ್ಲ ಅಷ್ಟೊಂದು ಕಿಟ್ಟವೂ ಇಲ್ಲ ಅಷ್ಟೊಂದು ಸಫ್ರವೂ ಅಲ್ಲ ಅಷ್ಟೊಂದು ದಪ್ಪವೂ ಅಲ್ಲ ಅಷ್ಟು ಕಪ್ಪು ಅಲ್ಲ ಅಷ್ಟು ಬೆಳ್ಳಗೂ ಅಲ್ಲ ನನ್ನ ಹುಡುಗಿತ ಹೇಳಿದರೆ ಅಷ್ಟು ಚಂದದ ಹೆಣ್ಣು ಈ ಊರಿನಲ್ಲಿ ಗೆಲ್ಲಿಯೂ ಸಿಗ್ಲಿಕ್ಕಿಲ್ಲ ಬಾಯಿಗೆ ಹುಡಿ ಹಾಕಿಬೋಡಿ ಹುಡುಗ ಮಂಗದ್ ಎಲ್ಲಿ ಊಟ ಹೇಳ್ತೇನೆ ಕುಡಿದು ಹೋಗ್ಬೇಕ ನಿನ್ನ ನೀನು ಹೇಳಿದಂತ ಲಕ್ಷಣಗಳುಳ್ಳ ಹೆಣ್ಣುಕ್ಳು ಬಂದ್ ಅದೇ ನನ್ನ ಹುಡುಗಿ ಅವಳು ನಿನ್ನವಳು ಹೇಗಾಗ್ತಾಳ ಸಮಸ್ಯೆ ಬಂದವಳು ಬ್ರಾಹ್ಮಣ ಕನ್ಗೆ ಒಕ್ಕು ನೀನು ಮುಸಲ್ಮಾನ್ ಒಕ್ಕು ನಿನ್ನ ಜಾತಿ ಬೇರೆ ಅವಳ ಜಾತಿ ಬೇರೆ ಈಗ ನಿಮ್ಮಲ್ಲಿ ಜಾತಿ ವಿಷಯ ಯಾರು ಮಾತಾಡಿದ್ದು ಅಂದ್ರೆ ಹೌದಾ ಸ್ವಾಮಿ ನನ್ನ ಹುಡುಗಿ ಬಂದಿದೆ ಅಂತ ನಾನು ಕೇಳ್ತೇನೆ ಇವರು ಜಾತಿ ವಿಷಯ ಮಾತಾಡ್ತಾರೆ ಏನು ನನಗೆ ನಿಮ್ಮ ಜಾತಿಯ ಹುಡುಗಿ ಆಗುದಿಲ್ವೋ ಅಲ್ಲ ನಿಮ್ಮ ಜಾತಿಯ ಹುಡುಗಿ ನನಗೆ ಆಗುದಿಲ್ವೋ ನಿಮ್ಮ ಜಾತಿ ಜಾತಿ ಜಾತಿಯನ್ನು ಕೊಂಡಕ್ಕೆ ಹೊಳೆಗೆ ಹಾಕಿ ಅಲ್ಲಿ ಬೆಂಕಿಗೆ ಹಾಕಿ ನಾನು ಇಲ್ಲಿಗೆ ಬಂದದ್ದು ನಿಮ್ಮಲ್ಲಿ ಜಾತಿ ವಿಷಯ ಕೇಳಿ ಇಲ್ಲಿ ಕುಳಿತು ಎಲ್ಲಿ ಅವಳು ಅವಳು ನಿನ್ನವಳು ತಾಳೆ ಎಂಬಿತ್ಯಾದಿ ವಿಚಾರಗಳನ್ನು ನಾನು ಕೇಳಬೇಕು ಬೇಡ ಆ ಹುಡುಗಿಯನ್ನು ನನ್ನದು ತಾಯಿ ಎಲ್ಲದಕ್ಕೆ ಕಾರಣ ಉಂಟು ಅದರ ಬೆಲೆಯ ವಿಷಯ ಆಯಿ ಅದನ್ನು ಸಣ್ಣದು ಮಾಡಿ ಆ ವಿಷಯವನ್ನು ನೀವು ಕೇಳಬೇಕು ನಾನು ಹೇಳ್ತೇನೆ ನೀನು ಹೇಳು ಹೇಳ್ತೇನೆ ಹೇಳು ಹೇಳಲಿಕ್ಕೆ ಅಲ್ಲಿಗೆ ಬರ್ತೇನೆ ಈಗ ಎಲ್ಲ ಪಾಯಸ ಮುಗಿಸಿ ಪಾತ್ರ ತೊಡೆದು ಇಟ್ಟಿದಾರಲ್ಲಿ ಹೇಳ್ಬೇಕ ಪಾಯಸ ನಕ್ಕದಲ್ಲ ನಕ್ಕ ಪಾಯಸ ಕೇಳೆ ನಾನೇ ತಂದೆ ಮಾರೇ ಮಕ್ಕಳು ಅಡ್ಡದಾಗಿ ಹಿಡಿಯಿತ ಒಕ್ಕು ನೀನು ಬೇಸರ ಮಾಡಬೇಡ ಅವನನ್ನ ಇಲ್ಲಿಗೆ ಬರ್ಲಿಕ್ಕೆ ಹೇಳ ಅವನಲ್ಲಿ ನಾನು ಮಾತನಾಡ್ತೇನೆ ಅವನನ್ನು ತಿದ್ದುದಕ್ಕೆ ಆಗ್ತದೆ ಅಂತ ನೋಡ್ತೇನೆ ಯಾರನ್ನು ನಿನ್ನ ಮಗನ ನನ್ನ ಮಗನ ವಿಷಯ ಯಾರು ಹೇಳಿದ್ದಿ ಕೈಲಿ ನೀನಲ್ಲ ಹೇಳಿದ್ದು ಹಾಗೆ ಮಾಡಿದ ಹೀಗೆ ಮಾಡಿದ ಹಾಳಾಗಿ ಹೋದ ನನ್ನ ಮಗ ಅಂತ ನಾನು ಮಗದ ಮಾತಿಗೆ ಹೇಳಿದ್ದಲ್ಲ ಮಾತಿಗೆ ಯಾರನ್ನು ಮಗದ ಹೇಳಲಿಕ್ಕೆ ಆಗ್ತದೆ ಏನು ಹೇಳಿದಾರೆ ಮೈಗೆ ಅಂಟಿಕೊಳ್ತಾರ ನಿನ್ನ ಮಗ ಅಂತ ಮಾತ್ರ ಹೇಳುದು ನಾನು ಯಾರನ್ನು ಬೇಕಿದ್ರು ಮಗ ಅಂತ ಹೇಳ್ತೇನೆ ಯಾರನ್ನು ಬೇಕಿದ್ರು ಅಪ್ಪ ಅಂತ ಹೇಳ್ತೇನೆ

ಎಲ್ಲಿಂದ ನಿನ್ನ ಪೀಡೆ ಎಷ್ಟು ಕಾಲದಿಂದ ಇದೆ ನಿನ್ನ ಪೀಡೆ ಎಷ್ಟು ವರ್ಷದಿಂದ ಈ ಊರಿನಲ್ಲಿ ನನ್ನ ಪೀಡೆ ಉಂಟು ನಮ್ಮ ಊರಿನವರ ತಾಳ್ಮೆ ನೋಡಿ ಬೇರೆ ಮತ್ತೆ ಇಷ್ಟು ವರ್ಷದಿಂದ ಪೀಡೆ ಕೊಟ್ಟರೆ ಯಾರು ಸಹಿಸ ಮಾತ್ರೆ ಕಚ್ಚಿಡು ಮನುಷ್ಯರು ಮನುಷ್ಯರನ್ನು ಕಚ್ಚಿ ನಮ್ಮ ಭಾಷೆಯಲ್ಲಿ ಪೀಡೆ ನಿನ್ನ ಅಂಗಡಿ ಅಂದ್ರೆ ನಮ್ಮ ಊರಿನವರಿಗೆ ದೊಡ್ಡ ಪೀಡೆ ಭಯಂಕರ ಪೀಡೆ ಅದು ನೀನು ಬರುವಾಗಲೇ ಗೊತ್ತಾಯ್ತು ಈ ಪೀಡೆಗೆ ಬಟ್ರು ಬಂದ್ರು ವ್ಯಾಪಾರಕ್ಕೆ ಇರಬಹುದು ಅಲ್ಲ ಸಾಲ ಕೇಳಲಿಕ್ಕೆ ನೀನು ಸಾಲ ಕೊಡ್ತೀಯ ಯಾರಾದ್ರೂ ತಾಪತ್ರಯ ಬಂದು ಕೇಳಿದರೆ ಸಹಾಯ ಮಾಡುವ ಕ್ರಮ ನನ್ನದು ಸಾಲ ಬೇರೆ ಸಹಾಯ ಬೇರೆ ನನ್ನದು ಸಾಲದ ರೂಪದಲ್ಲಿ ಸಹಾಯ